ಅವ್ರು ಊಟಕ್ಕೆ ಹೋಗೋ ಟೈಮ್ಗೆ ಬಂದಾರ.
ದೀಪಾ ಅಂತ. ಅಲ್ಲ, ಕುಂದ್ರಲ್ಲ.
ಯಾರು ಇನ್ನೊಂದು ಕುರ್ಚಿ ಕೊಡು.
ಫ್ಯಾನ್ ಆರಿಸ್ಬಿಡು ಅಂತ ಚಲೋ ಇತ್ತು.
ಮುಕುಳೆಪ್ಪ.
ನೀವೆಲ್ಲ ಆ ಸೈಡ್.
ಅಜ್ಜಿ ಅವನಿಗೆ ಕುಂದ್ರಿ, ಇನ್ನೇ ಇನ್ನೊಂದು ಜನ.
ಹೇಳಿ.
ಅಮ್ಮಾರ, ಈಗ ನೀವು ಅದು ಮುಕುಳೆಪ್ಪ ಅಂತೇಳಿ ಅಜ್ಜ ಖ್ವಾಜ ಒಂದು ಸಬ್ ರಿಜಿಸ್ಟರ್ ಮಾಡಿದ್ರಲ್ಲ,
ಎಲ್ಲರೂ.
ಹಾಂ ಸರ್.
ಇಲ್ಲೇ ತಮ್ಮಲ್ಲೇ ರಿಜಿಸ್ಟರ್ ಮಾಡಿದ್ರಲ್ಲ,
ಹಾಂ ಸರ್.
ಇವ ಅವ್ರೇನು ಗಾಯತ್ರಿ ಅಂತ ಹುಡುಗಿದ್ರಲ್ಲ, ಅವ್ರ ತಾಯಿಯವರಾಗಬೇಕು ಇವರು.
ಹಾಂ ಸರ್.
ನಮಸ್ಕಾರ.
ಸ್ವಲ್ಪ ಅವ್ರದ್ದು ಯಾವ ರೀತಿ ನೀವು ಮಾಡಿದ್ರು ಒಂದು ಸ್ವಲ್ಪ ಡಾಕ್ಯುಮೆಂಟ್ ಬೇಕಿತ್ತು.
ಡಾಕ್ಯುಮೆಂಟ್ಸ್ ಸ್ಟೇಷನ್ ಕೊಟ್ಟರೆ ಸರ್, ಧಾರವಾಡ ಸ್ಟೇಷನ್ ಕೊಟ್ಟರೆ, ಸಾಟರ್ಡೆ ಕೊಟ್ಟರೆ ಸರ್. ಇದು ನೋಟಿಸ್ ಸರ್.
ನಮಸ್ಕಾರ.
ಸ್ಟೇಷನ್ ರಿಪೋರ್ಟ್ ಆಗಿದೆ ಸರ್.
ಆಯ್ತು, ನಾವು ಸ್ಟೇಷನ್ ಮಾತಾಡ್ತೀವಿ. ಸೊ ನಿಮ್ಮಲ್ಲಿ ಮಾಡಿದಾರ, ಅವ್ರ ತಾಯಿಯವರು ಬಂದಾರೆ.
ವೋಟರ್
ಮಲ್ಕೊಂಡು ಕೊಟ್ಟರೆ ಎಲ್ಲ ಬಂದ್ರೆ
ಹಾಂ, ಓಟಿಂದ ಓಟ್ ಹಾಕೋದಲ್ಲಿ.
ಐಡಿಯಾ ಅಲ್ಲಿ ಐತಲ್ಲ.
ಹ್ಞೂ.
ಅವನ ಒಂದು ಹುಡುಗಿ ಇಲ್ಲಿ ರೆಸ್ಪಾನ್ಸ್ ಇಲ್ಲ, ಹುಡುಗಿ ನೋಡ್ಬೇಕಲ್ಲ. ಹೆಬ್ಬಳ್ಳಿ, ಇದು ಧಾರವಾಡ ಅಡ್ರೆಸ್. ಗಾಯತ್ರಿ. ಮೂರು ಮೂರು ನಾಲ್ಕು ಇಪ್ಪತ್ತು ಹುಡುಗಿ ಹೆಬ್ಬಳ್ಳಿ.
ಏನೇನು ಏನೇನು ಬರ್ತೈತೆ ನೀವು ಹೇಳ್ರಿ.
ಸರ್
ಹೆಂಗೆ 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 ಮಾಡ್ಬೇಕು ಅಂತ?
ಸರ್ ಹಸ್ಬೆಂಡ್ ಅಥವಾ ವೈಫ್ ಇಲ್ಲಿವ್ರು ಇರ್ಬೇಕು ಸರ್.
ಹಾಂ.
ಹಸ್ಬೆಂಡ್ ಅಥವಾ ಮತ್ತು ವೈಫ್ ಇಲ್ಲಿರ್ಬೇಕು.
ಹಾಂ,
ಅದಿಲ್ಲ ಅಂದರೆ ಮ್ಯಾರೇಜ್ ಪ್ಲೇಸ್ನೇ ಮಾಡ್ಬೋದು ರೀ.
ಅದೇ.
ಮ್ಯಾರೇಜ್ ಪ್ಲೇಸ್ನೇ ಮಾಡ್ಬೋದು ರೀ. ಈಗ ಯಾರಿಗೂ ಸ್ವಂತ ಮನೆ ಇರಂಗಿಲ್ಲ ರೀ, ಬಾಡಿಗೆ ಮನೆ ಇರ್ತದೆ ರೀ. ಬಾಡಿಗೆ ರೆಂಟು ಆಮೇಲೆ ಮ್ಯಾರೇಜ್ ಪ್ಲೇಸ್ನೇ ಮಾಡ್ಬೋದು ಸರ್.
ಎಷ್ಟು ಎಷ್ಟು ವರ್ಷ ಆದ್ರಿ ನೀವು ಡ್ಯೂಟಿ ಮಾಡತ್ರಿ?
ಹಾಂ, ನಾಲ್ಕೈದು ವರ್ಷ ಸರ್.
ಎಷ್ಟು ವರ್ಷ ಆದ್ರಿ ಡ್ಯೂಟಿ ಮಾಡೋದು? ನಾಲ್ಕೈದು ವರ್ಷ ಆದ್ರಿ. ಎಷ್ಟು ವರ್ಷ ಎಷ್ಟು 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 ವರ್ಷ ಎಷ್ಟು?
ಅದು ಒಂದು ಸ್ವಲ್ಪ ಸರ್, ಒಂದು ನಿಮಿಷ. ಅಂದ್ರೆ ಅದನ್ನ ಬಂದ್ ಮಾಡಿಬಿಡ್ರಿ. ಇಲ್ಲಿ ಏನು ಮಾತಾಡ್ತಾರೋ ಸ್ವಲ್ಪ ಕೇಳ್ರಿ.
ಅದೇ ಮೇಡಮ್,
ನಾ ಹೇಳ್ತಾ ಇದ್ದೀನಿ ಸರ್.
ಅದು ಬಸ್ ಬಂದ್ ಮಾಡಿರಿ.
ಎಷ್ಟು ವರ್ಷ ಆದ್ರಿ ನೀವು ಡ್ಯೂಟಿ ಮಾಡತ್ರಿ?
ಬಂದ್ ಮಾಡಿ ಬಂದ್ ಮಾಡಿ ಬಂದ್ ಮಾಡಿ.
ಎಷ್ಟು ವರ್ಷ ಆದ್ರಿ ಡ್ಯೂಟಿ ಮಾಡೋದು?
ಸರ್, ಮೂರು ನಾಲ್ಕು ವರ್ಷ.
ಮೂರು ನಾಲ್ಕು ವರ್ಷ ಆತ್ರಿ. ಎಷ್ಟು ವರ್ಷ ಇಲ್ಲಿ ರೆಸಿಡೆನ್ಸಿ ಇದ್ರೆ ರಿಜಿಸ್ಟರ್ ಮಾಡಲಿಕ್ಕೆ ಬರುತ್ತೆ ಅಂತ ನೀವು ಐತ್ರಿ ಕಾನೂನಲ್ಲಿ?
ಅದು ಸ್ಪಾಟ್ ವಿಸಿಟ್ ಮಾಡಂಗಿಲ್ಲ ಸರ್. ನಾವು ರೆಂಟ್ ಅಗ್ರಿಮೆಂಟ್ ತೊಗೊಂಡಾಗ ನಾವು ಸ್ಪಾಟ್ ವಿಸಿಟ್ ಮಾಡಲ್ಲ.
ಹ್ಞೂ
ನೋಟ್ರಿ ಕೊಡ್ತಲ್ಲ, ಅದ್ರ ಮೇಲೆ ಮಾಡ್ತೀವಿ ಸರ್ ನಾವು.
ನಾನೇನು ಕೇಳಿದೆ ಮೇಡಮ್, ಒಂದೇ ಕ್ವಶನ್ ಕೇಳ್ತಾರೆ ನಿಮ್ಗೆ. ಹುಡುಗ ಮತ್ತು ಹುಡುಗಿ ಎಷ್ಟು ತಿಂಗಳಲ್ಲಿ ರೆಸಿಡೆನ್ಸಿ ಇದ್ದರೆ ಮತ್ತೆ ಮತ್ತೆ ಎದಕ್ಕೆ ಕುಂತೀರಿ ನೀವು ಗೊತ್ತಾಗಿಲ್ಲ ಅಂದ್ರೆ?
ಸರ್, ನಮಗೆ ಗೊತ್ತಾಗುತ್ತೆ ಸರ್. ಈಗ ನೀವು ನೀವು ಸ್ವತಃ ತಡ್ ತಡ್ ಒಂದು ಒಂದು ಸೆಕೆಂಡ್ ಒಂದು ಸೆಕೆಂಡ್ ತಡ್ರಿ. ಈಗ ನೀವು ಬಾಡಿಗೆ ಇರ್ತೀರಿ ಮನೆಯಲ್ಲಿ, ನೀವು ಒಂದು ತಿಂಗಳು ಇರ್ಬೋದು, ಹತ್ತು ವರ್ಷ ಇರ್ಬೋದು.
ಹ್ಞೂ ಹ್ಞೂ ನಿಮ್ಗೆ ಅರೆ ನಿಮಗೆ
ನಾವು ಯಾರು ಕೇಳಲಿಕ್ಕೆ? ಅಲ್ಲಿ ನಾವು ಯಾರು ಕೇಳಲಿಕ್ಕೆ? ಈಗ ನಾನಾಗಲಿ
ಮತ್ತು ಡಾಕ್ಯುಮೆಂಟ್ ಹೆಂಗೆ
ಮನುಷ್ಯ ನಿಮ್ಗೆ ಮಾಹಿತಿ ಕೊರತೆ ಇರ್ಬೋದು,
ನಾನಾಗಲಿ ಸಿಟಿಜನ್ ಆಗಲಿ ಕೇಳಲಿಕ್ಕೆ
ಮೇಡಮ್?
ನಿಮ್ಗೆ ಮಾಹಿತಿ ಕೊರತೆ ಇರ್ಬೋದು ರೀ.
ಬರಲ್ಲ.
ನಿಮ್ಮ ಸೀನಿಯರ್ ಆಫೀಸರ್ ಹಚ್ಕೊಡ್ರಿ, ಫೋನ್ ಹಚ್ಚಿರಿ.
ಡಾಕ್ಯುಮೆಂಟ್ ಹೆಂಗೆ ವೆರಿಫಿಕೇಶನ್ ಮಾಡ್ತೀರಿ ನೀವು?
ನಿಮ್ಮ ಸೀನಿಯರ್ ಆಫೀಸರ್ ನಂಬರ್ ಕೊಡ್ರಿ.
ಅಲ್ಲ, ಡಾಕ್ಯುಮೆಂಟ್ ಹೆಂಗೆ ವೆರಿಫಿಕೇಶನ್ ಮಾಡ್ತೀರಿ?
ಯಾರು ನಿಮ್ಮ ಡಿಸ್ಟಿಕ್ ಡಿಸ್ಟಿಕ್ ಇವ್ರು ಅದಾರಲ್ಲ,
ಏನು ಸರ್?
ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿ ಪೇಮೆಂಟ್ಲಿ
ನಂಬರ್ ಕೊಡ್ರಿ.
ನೋಟ್ರಿ ನೋಟ್ರಿ ಇದೆಯಲ್ಲ ಸರ್.
ಒಂದು ನಿಮಿಷ, ಒಂದು ನಿಮಿಷ ತಡಿ, ಒಂದು ನಿಮಿಷ ತಡಿ,
ನೋಟ್ರಿ ಅದ ಡೇಟಿಗೆ ನೋಟ್ರಿ ಆಗೈತಿ, ಅದ ಡೇಟಿಗೆ ರಿಜಿಸ್ಟರ್ ಮಾಡಿರಿ ನೀವು. ಒಂದ ದಿನದಾಗ ಒಂದ
ಒಂದ ಒಂದೇ ಸ್ಟಡಿ.
ಇಲ್ಲ ಇಲ್ಲ,
ನಿಮ್ದು ನಿಮ್ದು ಸೀನಿಯರ್ ನಂಬರ್ ಕೊಡ್ರಿ ಮೇಡಮ್.
ಡೇಟ್ ಐತಿ ಅದ್ರಾಗ.
ಯಾರು ಡಿಸ್ಟಿಕ್
ಡಾಕ್ಯುಮೆಂಟ್ ವೆರಿಫಿಕೇಶನ್ ಇಂದ ಹೆಂಗ್ ಮಾಡ್ತೀರಿ ನೀವು?
ನಿಮ್ಮ ಸೀನಿಯರ್ ಯಾರು ಇದಾರಲ್ಲ, ಅವ್ರ ನಂಬರ್ ಕೊಡಿ.
ಅವತ್ತ ಬಾಂಡ್ ಮಾಡ್ಸಾರ, ಅವತ್ತ ರಿಜಿಸ್ಟರ್ ಆಗೈತಿ.
ಹ್ಮ್ ಒಂದೇ ದಿನ ಇದ್ರು ಮಾಡ್ಕೊಡ್ರಿ ಅವ್ರು.
ಹಂಗಂದ್ರೆ ಹೊರ ರಾಜ್ಯ ಬಂದ್ರು ನೀವು ಇಲ್ಲಿ ಆರಾಮ ರೊಕ್ಕ ತೊಗೊಂಡ್ ಮಾಡ್ಕೊಡ್ತೀರ ಅಂದಂಗ ಆತ.
ನಿಮ್ಮ ನಿಮ್ಮ ಮೇಲೆ ಇದಾರಲ್ಲ ಡಿಸ್ಟಿಕ್ ಸಬ್ ರಿಜಿಸ್ಟರ್, ಅವ್ರು ಕೊಡ್ರಿ. ಇದು ಮ್ಯಾರೇಜ್ ಸರ್ಟಿಫಿಕೇಟ್ ಇಶ್ಯೂ ಮಾಡಿದ್ರಲ್ಲ ಇದು
ಹಾಂ sir, eight seven double two four seven five six nine six nine
eight seven double two four seven five six
ಅದ್ರ ರೆಸಿಡೆನ್ಸಿ ಡಾಕ್ಯುಮೆಂಟ್ ಇಲ್ಲ ಅವನು.
sir ಇರೋದ್ರಿ ಬಸವರಾಜ್ ಗೌಡ್ರ ಅಂತೇಳಿ.
ಹಾಂ, ಮಾಡತ್ತಾರಣ್ಣ.
ಇಲ್ಲಿ ನಿಮ್ದು ಮುಂಡಗೋಡ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಬಂದಿದ್ದೇನೆ ಸರ್.
ಏನು ಹಾಕಿ.
ಹಾಂ ಹಾಂ
ಸ್ವಲ್ಪ ಸ್ಪೆಷಲ್ ಮ್ಯಾರೇಜ್ ಆ್ಯಕ್ಟ್ ಮದುವೆಗೆ ಒಂದು ಸ್ವಲ್ಪ ಏನೇನು ಡಾಕ್ಯುಮೆಂಟ್ಸ್ ಬೇಕಂತ ಸ್ವಲ್ಪ ತಮ್ಮಿಂದ ಏನು ತಿಳ್ಕೊಬೋದು ಸರ್?
ಹಾಂ ಹಾಂ. ಅದಂದ್ರೆ ಇವಾಗ ಮ್ಯಾರೇಜ್ ಆಗ್ಬೇಕಾ ಅಥವಾ ಆಗಿದೆಯಾ?
ಆಗ್ಬೇಕು ಆಗ್ಬೇಕು ಸರ್, ಮ್ಯಾರೇಜ್ ಆಗ್ಬೇಕು ಈಗ. ಸೊ ನಾನು ಮುಸ್ಲಿಮ್ ಇದ್ದೀನಿ, ಈಗ ಹಿಂದೂ ಹುಡುಗಿಗೆ ನಾನು ಮದುವೆ ಆಗ್ಬೇಕು. ಏನು ಕಾನೂನಲ್ಲಿ ಇದು ಇದೆ?
ಅಲ್ಲ, ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೇಕು.
ಹಾಂ.
ಅಲ್ಲಿ ಅದ್ರಲ್ಲಿ ಇದೆ ನಮ್ಮ ಕಾವೇರಿ ಟು ವೆಬ್ಸೈಟ್ ಅಲ್ಲಿ ಏನೇನ್ ಡಾಕ್ಯುಮೆಂಟ್ಸ್ ಕೊಡ್ಬೇಕು ಅಂತ, ಯಾವ ತಗೋಬೇಕು ಅಂತ.
ಹ್ಞೂ ಆಯ್ತು. ಈಗ ನಾ ಇಲ್ಲಿ ರೆಸಿಡೆನ್ಸಿ ಅಲ್ಲ ಅಂತ ಆದರೂ ನೀವು ರಿಜಿಸ್ಟರ್ ಮಾಡಿಕೊಡ್ತೀರಾ?
ಅಡ್ರೆಸ್.
ಪ್ರೂಫ್ ಐದರ್ ಬ್ರೈಡ್ ಅಥವಾ ಬ್ರೈಡ್ ಗ್ರೂಮ್ ಯಾರು ಒಬ್ಬರು ಮಾಡ್ಬೋದು.
ಆಯ್ತು, ಎಷ್ಟು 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 ತಿಂಗಳ ನಾನು ಇಲ್ಲಿ ರೆಸಿಡೆನ್ಸಿ ಆಗಿದ್ದರೆ ಮಾಡ್ಬೋದು ಅಂತಿದೆ ಸರ್?
ಯಾವ್ದು?
ಎಷ್ಟು ದಿವಸ ನಾನು ಇಲ್ಲಿ ರೆಸಿಡೆನ್ಸಿ ಆಗಿದ್ದರೆ ಈ ಊರಲ್ಲಿ?
Thirty days.
ಹಾಂ, Thirty days.
Thirty days. ಹೌದು.
ಫೈಲ್ ಕೊಡಿ,
ಸೇಮ್ ಡೇನೇ ಮಾಡ್ಬೋದಾ?
ಫೈಲ್.
ಅಲ್ಲ, ತರ್ಟಿ ಡೇಸ್ ಆಕ್ಚುಲಿ ನೋಟಿಸ್ period ಕೊಡ್ಬೇಕು ಅವರು.
ನೋಟಿಸ್ ಪೀರಿಯಡ್ ಕೇಳ್ತಾ ಇಲ್ಲ ಸರ್ ನಾನು, ನೀವು ಮತ್ತೆ ಕನ್ಫ್ಯೂಸ್ ಹೋಗಬೇಡಿ.
ಹ್ಮ್.
ನಾನು ಮುಂಡಗೋಡದಲ್ಲಿ ಎಷ್ಟು ವರ್ಷದಿಂದ ಇದ್ದರೆ ನೀವು ಮಾಡ್ಕೊಳ್ಳಿಕ್ಕೆ ಕಾನೂನಲ್ಲಿ ಪ್ರಯೋಜನ ಇದೆ ನಾನು ಕೇಳ್ತಾ ಇರೋದು.
ನಾನು ಹೇಳ್ತಾ ಇದ್ದೀನಲ್ಲ, ಮೂವತ್ತು ದಿವಸ ಅಂತ ಹೇಳ್ತಾ ಇದ್ದೀನಲ್ಲ.
ಮೂವತ್ತು ದಿವಸ ನೋಟಿಸ್ ಪೀರಿಯಡ್ ಹೇಳಿದ್ರಿ ನೀವು ಇವಾಗ.
ನೋಟಿಸ್ ಪೀರಿಯಡ್ ಅಲ್ಲ, ರೆಸಿಡೆನ್ಸ್ ಪೀರಿಯಡ್ ಮೂವತ್ತು ದಿವಸನೇ, ನೋಟಿಸ್ ಪೀರಿಯಡ್ ಮೂವತ್ತು ದಿವಸನೇ, ಎರಡು.
ಹಾಂ, ಆರು ಆರು ತಿಂಗಳ ಮತ್ತು ರೆಸಿಡೆನ್ಸಿಯಲ್ಲಿ ಇದ್ದರೆ ಮಾಡ್ಬೋದು ಅಂತಿದೆಯಲ್ಲ?
ತಹಸೀಲ್ದಾರ್ ಆರು ತಿಂಗಳಿಂದ ರೆಸಿಡೆನ್ಸ್ ಸರ್ಟಿಫಿಕೇಟ್ ಕೊಡ್ತಾನೆ, ಇವ್ರು ಹೆಂಗೆ ಮೂವತ್ತು ದಿನದಾಗ ರಿಜಿಸ್ಟರ್
ಹಾಂ
ಮೂವತ್ತು ದಿವಸ ಅಂತ ಬುಕ್ ಅಲ್ಲಿ ಇರೋದು ಮೂವತ್ತು ದಿವಸ ಅಂತ ಇದೆ.
ಮಾಡ್ಕೊಡ್ತಾರೆ ಇವ್ರು?
ಹಾಂ ಆಯ್ತು.
ನೀ ಹೇಗೆ ಹೇಳ್ತಿದ್ದೆ ಆರು ತಿಂಗಳು ಅಂತ ಇದೆ.
ಇವಾಗ ಅದಕ್ಕೆ ಡಾಕ್ಯುಮೆಂಟ್ ಏನೇನು ಬೇಕು sir?
Document address proof, age proof.
ಹ್ಞೂ ಅಡ್ರೆಸ್ ಪ್ರೂಫ್ ಅಡ್ರೆಸ್ ಪ್ರೂಫ್ ಏನು ವ್ಯಾಲಿಡ್ ಇರುತ್ತೆ?
ಸುಮ್ ಕುಂತಾರ, ಏನು ಗೊತ್ತಿಲ್ಲ.
Address proof ಅಲ್ಲಿ ಕೊಟ್ಟಿದ್ದಾರೆ, ನಮ್ಮ ಕಾವೇರಿ ವೆಬ್ಸೈಟ್ಸ್ ಅಲ್ಲೇ ಕೊಟ್ಟಿದ್ದಾರೆ.
ಹ್ಞೂ
ನೀವು ಅದನ್ನ ಆನ್ಲೈನ್ ಅಪ್ಲೈ ಮಾಡ್ಬೇಕಿದ್ರೆ ತೋರಿಸುತ್ತೆ ಏನೇನ್ ಡಾಕ್ಯುಮೆಂಟ್ಸ್ ಅಲ್ಲಿ ಡ್ರಾಪ್ ಡೌನ್ ಲಿಸ್ಟ್ ಅಲ್ಲಿ.
ಅಲ್ಲ, ನಾವು ಆನ್ಲೈನ್ ಬೇಡ, ತಮಗೆ ಹೇಳಕ್ಕೆ ಹೇಳ.
ಹ್ಞೂ ಆನ್ಲೈನ್ ಆನ್ಲೈನಲ್ಲಿ ಬ್ಯಾಡಿ ಸರ್, ತಮಗಿರೋ ಮಾಹಿತಿ ಹೇಳಿ ನನಗೆ.
ತಮಗೆ ಏನು ಮಾಹಿತಿ ಐತೆ ಅದನ್ನ ಹೇಳಕ್ಕೆ ಹೇಳು.
ನನಗಿರೋ ಮಾಹಿತಿನೂ ಅಷ್ಟೇ. ಅಂದ್ರೆ ಇನ್ನು ಆಧಾರ್ ಕಾರ್ಡು ಇನ್ನು ಇ- ತುಂಬಾ ಇದಾವೆ, ವೋಟರ್ I D ಅನೇಕ ಒಬ್ಬ ಒಂದು ಇದೆ.
ಮತ್ತು ಇಲ್ಲಿ ನಿಮ್ಮ ನಿಮ್ಮ ಊರು ಸಬ್ ರಿಜಿಸ್ಟರ್ ಇಲ್ಲಿ ನಿಮ್ದು ಯಾರು ಇವರು ಮುಂಡಗೋಡು ಸಬ್ ರಿಜಿಸ್ಟರ್ ಮೂರನೇ ತಾರೀಕಿಗೆ ರೆಂಟ್ ಅಗ್ರಿಮೆಂಟ್ ಆಗಿದೆ, ಮೂರನೇ ತಾರೀಕಿಗೆ ನೋಟಿಸ್ ಮಾಡಿದ್ದಾರೆ.
ಸರ್, ಈ ಡಾಕ್ಯುಮೆಂಟ್ ಇಲ್ಲ ಅಂದ್ರೆ ಸರ್, ಇಷ್ಟು ಡಾಕ್ಯುಮೆಂಟ್ ರಿಜಿಸ್ಟರ್ ಮಾಡಕ್ಕೆ
ಹ್ಮ್ ಹ್ಮ್.
ಅದೇ ಅದು ಹೆಂಗೆ ಮಾಡ್ತೀರಿ ನೀವು ಕಾನೂನು ಬಾಹಿರಾಗಿ?
ಇಲ್ಲ ಅಂದ್ರೆ
ಅಷ್ಟು ಅಷ್ಟು ಡಾಕ್ಯುಮೆಂಟ್ ಬೇಕಲ್ಲ.
ಆ ಡಾಕ್ಯುಮೆಂಟ್ ಇದ್ರೆ ರಿಜಿಸ್ಟರ್ ಆಕೈತಿ.
ಅಲ್ಲಲ್ಲ, ಕಾನೂನು ಬಾಹಿರವಾಗಿದ್ಯಾ ಇಲ್ವಾ ಅಂತ ಚೆಕ್ ಮಾಡ್ಬೇಕಲ್ವಾ?
ಕೊಡ್ಬೇಡ ಒಂದು ಬಾಂಡ್ ಕೊಟ್ಕೊಂಡು ರಿಜಿಸ್ಟರ್ ಮಾಡಿಸ್ಬೇಕು.
ಅದನ್ನ ನೋಡ್ದಲ್ಲೇ ಹೇಳಲಿಕ್ಕೆ ಆಗಲ್ಲ. ನೀವೊಂದ್ ಲೆಟರ್ ಕೊಡಿ, ನಾವೇನ್ ನೋಡ್ ನೋಡ್ಬಿಟ್ಟು ಇದ್ ಮಾಡ್ಬೇಕಲ್ವಾ ಅದನ್ನ?
ಅಲ್ಲ ಸರ್, ನನಗಿಂತ ಇಲ್ಲಿ ನಿಮ್ದು ಇದು ಇವ್ರು ಇದ್ದಾರೆ ಸಬ್ ರಿಜಿಸ್ಟರ್, ಅವರಿಗೆ ಅದು ಗೊತ್ತಿರಬೇಕಲ್ಲ.
ಓಕೆ. ಆಯ್ತು, ಇವಾಗ ಈಗ ರಿಜಿಸ್ಟ್ರೇಷನ್ ಆಗಿರೋದ್ರ ಬಗ್ಗೆ ಮಾತಾಡ್ತಿದ್ದೀರಲ್ವಾ ನೀವು?
ಹಾಂ, ಮತ್ತೆ ಹೆಂಗೆ ಹೆಂಗೆ ಮಾಡಲಿಕ್ಕೆ ಆಪ್ಷನ್ ಇದೆ ನಿಮಗೆ?
ನೋಡ್ಬೇಕಂದ್ರೆ ಅವ್ರು ಯಾವ ಏನೇನ್ ಡಾಕ್ಯುಮೆಂಟ್ಸ್ ತಗೊಂಡಿದ್ರು ಅಂತ ಹೇಳಿ.
ಆಯ್ತು, ಇಲ್ಲಿ ಇಲ್ಲಿ ಇದ್ದಾರೆ ನಿಮ್ದು ಇವ್ರು ಇದ್ದಾರೆ, ಮಾತಾಡಿ ಅವ್ರಿಗೆ, ನಾನೇ ಇಲ್ಲೇ ಕೊಡ್ತೀನಿ. ತೋಲ್ ಮೇಡಮ್ ಮಾತಾಡಿ.
ಸರ್ ನಮಸ್ಕಾರ sir.
ಹಾ, ನಮಸ್ಕಾರ.
Sir husband and wife documents ಎಲ್ಲ ತೊಗೊಂಡಿದ್ದೀನಿ ಸರ್.
ಏನು ಏನ್ ಓಕೆ.
ಆಮೇಲೆ ಮ್ಯಾರೇಜ್ ಪ್ಲೇಸಿಗೆ ಒಂದು ಅಫಿಡವಿಟ್ ಕೊಟ್ಟರು ಸರ್, ಇಲ್ಲಿ ನಾವು ಮ್ಯಾರೇಜ್ ಆಗಿದ್ದೇವೆ ಅಂತೇಳಿ. ನಾನು ಆವಾಗ ಮ್ಯಾರೇಜ್ ಪ್ಲೇಸ್ನ ಮಾಡ್ಲಿಕ್ಕೆ ಬರಲ್ಲ ಅಂತ ನಾನು ಹಸ್ಬೆಂಡ್ಗೂ ಹೇಳಿದೆ ಮತ್ತು ಗಾಯತ್ರಿ ಮೇಡಮ್ಗೂ ಹೇಳಿದೆ ಸರ್.
ಸ್ಪೆಷಲ್ ಮ್ಯಾರೇಜಾ?
ಅವರು ನಾ ಇಲ್ಲ ಮೇಡಮ್ ನಾನು ಇಲ್ಲೇ, ಹಾಂ ಹಾಂ ಸರ್.
ಹಾ, ಸ್ಪೆಷಲ್ ಸ್ಪೆಷಲ್ ಮ್ಯಾರೇಜ್ ಇದು?
ಅವ್ರು ಏನಂದರು, ಇಲ್ಲ ಮೇಡಮ್ ನಾವು ಇಲ್ಲೇ ಸ್ಟೇ ಇದ್ದೇವೆ, ನಾವು ಬಾಡಿಗೆ ಇದ್ದೇವೆ, ಬಾಡಿಗೆ ಅಗ್ರಿಮೆಂಟು ಕೊಡ್ತೇವೆ ಅಂತ ಹೇಳಿದ್ರು ಸರ್ ಅವರು.
ಓಕೆ.
ಆಮೇಲೆ ಬಾಡಿಗೆ ಓನರ್ ಬಂದಾರೆ ಸರ್ ನಮಗೆ ಸಾಕ್ಷಿ ಹಾಕಲಿಕ್ಕೆ, ಮ್ಯಾರೇಜಿಗೆ ಸಾಕ್ಷಿ ಬಾಡಿಗೆ ಓನರ್ ಬಂದಿದ್ದಾರೆ.
ಹ್ಮ್
ಮತ್ತು ಇದಕ್ಕೆ ಯಾವುದು ಅಂದ್ರೆ ನಾನು ನಂಬಿದ್ದಿಲ್ಲ ಸರ್ ಸ್ಟಾರ್ಟಿಂಗ್ ರೆಂಟ್ ಅಗ್ರಿಮೆಂಟ್ ಕೇಳಿದಾಗ, ಖಾಲಿ ಇವರು ಅಫಿಡವಿಟ್ ಕೊಟ್ಟಾಗ ನಾನು ನಂಬಿದ್ದಿಲ್ಲ ಸರ್. ಆಮೇಲೆ ನೋ ಇದು ಕೊಟ್ಟು ಸರ್ ರೆಂಟ್ ಅಗ್ರಿಮೆಂಟ್ ಕೊಟ್ಟರು ಸರ್.
ಹ್ಮ್
ಆಮೇಲೆ ಓನರು ಕೂಡ ಬಂದು ನನಗೆ ಊರೆಲ್ಲ ಹೇಳಿದ್ರು ಸರ್ ಅವರು.
ಮೇಡಮ ಬಿಡ್ರಿ, ಮಾತಾಡಿ ಮಾತಾಡಿ ಮಾತಾಡಿ.
ಓನ್ ಒಂದು ಒಂದು ಸೆಕೆಂಡ್ ಒಂದು ಸೆಕೆಂಡ್ ಆಫೀಸರ್ ಜೊತೆ ಮಾತಾಡ್ತಾ ಇದ್ದೀನಿ ನಾನು. ಓನರೇ ಮಾತಾಡಿದಾಗ ನಾನು ರಿಜಿಸ್ಟರ್ ಮ್ಯಾರೇಜ್ ಮಾಡಿದ್ದೀನಿ ಸರ್. ಆಮೇಲೆ ನಾನು ತರ್ಟಿ ಫೈವ್ ಫೋರ್ಟಿ ಡೇಸ್ ನಾನು ನೋಟಿಸ್ ಬೋರ್ಡ್ನಾಗ ಪೀರಿಯಡ್ ಹಾಕಿದ್ದೀನಿ ಸರ್. ನಾನು ನೋಟಿಸ್ ಹಾಕಿದ್ದೀನಿ ಸರ್.
ನೋಟಿಸ್ ಕೊಡ್ತಾರೆ, ಹದಿನಾರು ತಾರೀಕು ಹದಿನಾರು
ಆಮೇಲೆ ಧಾರವಾಡ ಹುಬ್ಳಿಗೂ ನೋಟಿಸ್ ಕಳಿಸಿದ್ದೀನಿ ಸರ್ ನಾನು. ಅವಾಗ ಯಾವುದೂ ಅಬ್ಜೆಕ್ಷನ್ ಬಂದಿಲ್ಲ ಸರ್ ನನಗೆ. ಹಾಂ ಸರ್. ಆಮೇಲೆ ಇಬ್ಬರು ಕಾನೂನು ರೀತಿಯಿಂದ ಇಬ್ಬರು ಇದು ಅದ ಸರ್, ಏಜ್ ಅದ sir, twenty one twenty one. ಆಮೇಲೆ ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ನ ಸಬ್ಮಿಟ್ ಮಾಡಿದ್ದಾರೆ ಸರ್ ಅವರು. ಆಮೇಲೆ ಓರಲ್ ಆಗು ನಾ ಕೇಳಿದ್ದೇನೆ ಸರ್ ಅವ್ರಿಗೆ. ಈಗ ರೆಂಟ್ ಅಗ್ರಿಮೆಂಟ್ ಪ್ಲಸ್ ಮತ್ತು ನೋಟ್ರಿ ಸರ್, ಯಾವುದು ಮ್ಯಾರೇಜ್ ಪ್ಲೇಸ್. ಆಮೇಲೆ ಫಸ್ಟ್ ಆಫ್ ಆಲ್ ನಮ್ಮ ಕಾವೇರಿ ಒನ್ ಅದು ಗೊತ್ತಿಲ್ಲ ಸರ್. ಕಾವೇರಿ ಟೂದಲ್ಲಿ ನಾವೇನು ಎವಿಡೆನ್ಸ್ ಕೊಡ್ತೀವಲ್ಲ, ರಾಂಗ್ ಹಾಕಿದ ಸಿಸ್ಟಮ್ ತೊಗೊಳ್ಳೋದಿಲ್ಲ ಸರ್ ಫಸ್ಟ್ ಆಫ್ ಆಲ್. ಹಾಂ ಸರ್. ಮತ್ತು ಇವೆಲ್ಲ ಡಾಕ್ಯುಮೆಂಟ್ ಅವ್ರು ಅಪ್ಲೋಡ್ ಮಾಡ್ತಾರೆ ಸರ್ ನನಗೆ ಫಸ್ಟ್ ವಕೀಲರ ಮುಖಾಂತರ. ಈ ನೋಟ್ರಿ ಎಲ್ಲ ಆಗಿದ್ದು ನಮ್ಮ ಮುಂದೆ ಆಗಂಗಿಲ್ಲ ಸರ್, ನೋಟ್ರಿ ಕೋರ್ಟಲ್ಲಿ ಆಗುತ್ತೆ ಸರ್ ವಕೀಲರ ಮುಂದೆ.
ಯಾವುದೇ ರೆಂಟ್ ಅಗ್ರಿಮೆಂಟಿನ ಇದು ಡೇಟು ಏನೋ ಇದಾಗಿದೆ ಅಂತ ಹೇಳ್ತಾ ಇದಾರಲ್ಲ ಅದು.
ಅಂದರೆ ನಾನು ಕೇಳಿದೆ ಸರ್, ಅವರು ಬರೀ ಬರೀ ಬಾಡಿಗೆ ಇದ್ರಂತೆ ಸರ್ ಅವರು. ಓನರ್ಗೆ ನಾನು ಕರೆದು ಕೇಳಿದ್ದೇನೆ ಸರ್ ಓನರ್ಗೆ. ಅವ್ರು ರೆಂಟ್ ಅಗ್ರಿಮೆಂಟ್ ಕೊಟ್ಟರೆ ನಾನು ಮಾಡ್ತೇನೆ, ಹಾಗೆ ರೆಸಿಡೆನ್ಸಿಯಲ್ ಅಡ್ರೆಸ್ ಮಾಡ್ಲಿಕ್ಕೆ ಬರಂಗಿಲ್ಲ ಅಂತ ನಾನು ವಾಪಸ್ಸು ಕಳ್ಸಿದ್ದೇನೆ ಸರ್ ಆ ಟೈಮಿಗೆ. ಆವಾಗ ಅವ್ರು ರೆಂಟ್ ಅಗ್ರಿಮೆಂಟ್ ಕೊಟ್ಟಿದ್ದಾರೆ ಸರ್ ನನಗೆ. ನಾ ಪಾರ್ಟಿಗೆ ನಂಬಿಲ್ಲ ಸರ್. ರೆಂಟ್ ಅಗ್ರಿಮೆಂಟ್ ಓನರ್ಗೂ ಕೇಳಿದ್ದೇನೆ ಸರ್, ಯಾರು ಬಾಡಿಗೆ ಕೊಟ್ಟರಲ್ಲ ಸರ್ ಅವ್ರಿಗೂ ಕೇಳಿದ್ದೇನೆ ಸರ್ ಕರ್ನ. ಹಾಂ ಸರ್. ಸರ್ ನಿಮ್ಗೆ ಎಂಟೈರ್ ಫೈಲ್ ಬೇಕಾ? ನಿಮ್ಗೆ ವಾಟ್ಸಪ್ ಮಾಡ್ತೇನೆ ಸರ್. ನಿಮ್ಗೆ ಒಂದು ಒಂದು ಪಿ ಡಿ ಎಫ್ ಮಾಡಿ ಮೇಲ್ ಮಾಡ್ತೇನೆ ಸರ್. ಹಾಂ ಓಕೆ ಸರ್, ನಮಸ್ಕಾರ ಸರ್.
ಕೊಡ್ರಿ ಕೊಡ್ರಿ ಸರ. ನೀವು ಹೇಳಿರೋ ಹಾಗೆ, ನಾನು ಹೇಳ್ತಾ ಇರೋದಲ್ಲ, ನೀವು ಹೇಳಿರೋ ಹಾಗೆ ತರ್ಟಿ ಡೇಸ್ ಆದರೂ ಮಿನಿಮಮ್ ಇಲ್ಲಿ ಇದ್ರೆ ಮಾಡ್ಬೋದು ಅಂತ ನಿಮ್ಮ ಬಾಯಲ್ಲಿ ನೀವೇ ಕಾನೂನನ್ನು ಹೇಳಿದ್ದೀರಾ, ಕರೆಕ್ಟಾ?
ಪ್ರೆಸ್
ಮೂರನೇ ತಾರೀಕಿಗೆ ರಿಜಿಸ್ಟರ್ ಆಗಿದೆ, ಮೂರನೇ ತಾರೀಕಿಗೆ ಬಾಂಡ್ ಆಗಿದೆ, ಮೂರನೇ ತಾರೀಕಿಗೆ ಆಗಿದೆ ಮೇಡಮ್.
ಡೇಟ್ ನೋಡಿರಿ ಸರ್, ಎಂಟ್ರಿ ಇಲ್ಲ, ಡೇಟ್ ಎಂಟ್ರಿ ಇದೆ ನೋಡ್ರಿಲ್ಲ, ನೋಡ್ರಿ ಓದ್ರಿ ಡೇಟ್.
ಯಾವ ಡೇಟ್ ಎಂಟ್ರಿ ರೀ?
ಡೇಟ್ ಎಂಟ್ರಿ ಬಾಂಡ್ ಯಾವಾಗ ಇಶ್ಯೂ ಐತ್ರಿ?
ಯಾವ ಡೇಟ್? What is bond? ಯಾವಾಗ ಆಗಿದ್ರಿ?
ಬಾಂಡ್ ಬಾಂಡ್ ಇಶ್ಯೂ ಆಗಿ ಬಾಂಡ್ ಇಶ್ಯೂ ಡೇಟ್ ಯಾವಾಗ ಐತ್ರಿ?
ಬಾಂಡ್ ಇಶ್ಯೂ ಯಾವಾಗೈತ್ರಿ? ಮೇ ಮೂರನೇ ತಾರೀಕು.
ಅದ್ರಾಗ ಎಂಟ್ರಿ ಡೇಟ್ ನೋಡಿದ್ರೆ ಎಂಟ್ರಿ ಇವತ್ತೊಂದು ಹಾಕೊಂಡ್ ಬರ್ತಾನವ.
ನೀವು ಯಾವಾಗ ಮಾಡಿದ್ರೆ? ಮೇ ಮೂರನೇ ತಾರೀಕು ಸರ.
ಕೂಲ ಮಾತಾಡಿ ಅವರು
ಕೂಲಲ್ಲಿ ತಪ್ಪು ಮಾಡಿದ್ರೆ ತಪ್ಪು ಮಾಡಿಲ್ಲ,
ಬಾಂಡ್ ಇವತ್ತಿಂದ
ನಾವು ನಾವು ತಪ್ಪು ಮಾಡಿಲ್ಲ.
ತಪ್ಪು ಮಾಡಿರಲ್ಲ. ಸಮಾಜ ಕಾನೂನು.
ಪೇಪರ್.
ನೋಟಿಸ್ ಯಾವ?